ಈ ಸೆಕ್ಷನ್ಗಳನ್ನು ನೋಡಿದ್ರೆ ಆ ಥರದ್ದೊಂದು ಭಯ ಸೃಷ್ಟಿಯಾಗುತ್ತಾ ಅಂತೇಳಿ.
ಹೆದರಿಕೆ
ಯಾಕಂತ ಹೇಳಿದ್ರೆ ಒನ್ ಟ್ವೆಂಟಿ ಬಿ ಇದೆ, ಕ್ರಿಮಿನಲ್ ಕಾನ್ಸ್ಪಿರಸಿ.
ಅದು ಕಾನ್ಸ್ಪಿರೆನ್ಸಿ ನಾನು ಮಾಡಿದರೆ ನೀವು ಕಾನ್ಸ್ಪಿರಸಿ ಹೆಂಗೆ ಪ್ರೂವ್ ಮಾಡ್ತೀರಿ?
ಹಾಂ ಹ್ಞೂ
ಕಾನ್ಸ್ಪಿರಸಿ ಅಂತಂದರೆ ಒಂದಕ್ಕಿಂತ ಹೆಚ್ಚು ಜನರು ಒಂದು ಅಪರಾಧವನ್ನು ಮಾಡಲಿಕ್ಕೆ ಸಂಘಟಿತರಾಗಿ ಒಂದು ಸಂಚನ್ನು ರೂಪಿಸಿ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಅದು one twenty B criminal conspiracy.
ಸನ್ ಹ್ಞೂ ಹ್ಞೂ
ನೀವು ಯಾವಾಗ ಕಾನ್ಸ್ಪೈರ್ ಆಗಿದ್ದಾರೆ ಇವರು,
ಹಾಂ
ಯಾವಾಗ ಸೇರಿದ್ದಾರೆ?
ಹ್ಞೂ
ಮೀಟಿಂಗ್ ಆಫ್ ಮೈಂಡ್ಸ್ ಅಂತ ಹೇಳ್ತಾರೆ.
ಹ್ಞೂ
ಮೀಟಿಂಗ್ ಆಫ್ ಮೈಂಡ್ಸ್ ಅಂದರೆ ಎಲ್ಲರೂ ಮನಸ್ಸು ಒಂದೇ ರೀತಿ ಸಮಾನ ಉದ್ದೇಶ ಇರಬೇಕು.
ಹ್ಞೂ ಹ್ಞೂ
ಆ ಒಂದು ಕೆಲಸಕ್ಕೆ, ಒಂದು ಅಪರಾಧವನ್ನು ಅದನ್ನು ಮಾಡಲಿಕ್ಕೆ ಅವರು ಎಲ್ಲರೂ ಕೂಡ ಸೇರಿ ಸಂಚನ್ನು ರೂಪಿಸಿರಬೇಕು ಅಂತ ಹೇಳ್ಬಿಟ್ಟು ನೀವು ಹೆಂಗೆ ಪ್ರೂವ್ ಮಾಡ್ತೀರಿ ಒನ್ ಟ್ವೆಂಟಿ ಬಿನ ಮಾಡಿದರು ಅಂತ ಹೇಳ್ಬಿಟ್ಟು?
ಹ್ಞೂ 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 ಅಲ್ಲ, ಅವರು ಮುಖ್ಯಮಂತ್ರಿಗಳಾಗಿದ್ದರು, ಅವ್ರ ಮಗ ಶಾಸಕರಾಗಿದ್ದರು, ಅವರ ಪತ್ನಿ ಜೊತೆ ಮಾತಾಡಿದ್ರು, ಅಥವಾ ಈ ಈ ರೀತಿ ಒಂದು ಒಂದು ಒಂಟಿ
ಆಗಿದ್ದನ್ನು ಸಿ ಅದು ಸಿ ಪತ್ನಿ ಜೊತೆ ಮಾತಾಡಬಾರ್ದು ಅಂತ ಹೇಳಿದ್ರೆ ನೀವು ಕೇಸ್ ಹಾಕ್ತೀರಿ, ಪತ್ನಿ ಕೇಸ್ ಹಾಕ್ತಾರೆ, ಆಯಿತಾ?
ಹ್ಞೂ <laughs> ಹ್ಞೂ ಹ್ಞೂ
ಮಾತಾಡಲಿಲ್ಲ ಅಂತಂದರೆ, ಮಾತಾಡಿದ್ರೆ ನೀವು ಮಾತಾಡಿದ ತಪ್ಪು ಅಂತ ಹೇಳ್ತೀರಿ. ಏನು ಮಾಡಬೇಕು ಒಬ್ಬ ಮುಖ್ಯಮಂತ್ರಿಯಾಗಿ?
ಹಾಂ ಹಾಂ ಅಲ್ಲ, ಈಗ ಈ ಕ್ಲೇಮ್ ಮಾಡ್ಕೊಳ್ತಿರೋದೇನು ಅಂತ ಹೇಳಿದ್ರೆ, ಅವರು ಮಗ ಯತೀಂದ್ರ ಅವರು ಮುಡಾ ಸಭೆಯಲ್ಲಿ ಭಾಗವಹಿಸಿದ್ರು, ಆ ಕಾರಣಕ್ಕಾಗಿಯೇ ಅಂತ.
ಸರ್, ಅವತ್ತು ಎಷ್ಟು ನಡಾವಳಿಗಳು ಇದ್ವು ನೀವು ಹೇಳಿ.
ಹ್ಞೂ
ಅವರು ಭಾಗವಹಿಸಿದ ದಿನ ಇದು ಒಂದೇ ಸಬ್ಜೆಕ್ಟ್ ಇತ್ತ?
ಹ್ಞೂ ಅಲ್ಲೊಬ್ಬ ಶಾಸಕರು ಹ್ಞೂ ಸದಸ್ಯರಾಗಿದ್ದರು.
ಹೌದು. ಸ್ಥಳೀಯ ಶಾಸಕರು ಮೂಡಾ ಸಭೆಯಲ್ಲಿ ಭಾಗಿಯಾಗಿದ್ದನ್ನು ನೀವು ಇದಕ್ಕೆ ತಳಕು ಹಾಕ್ತೀನಿ ಅಂತಂದರೆ ಎಲ್ಲದಕ್ಕೂ ತಳಕು ಹಾಕ್ತೀರಿ.
ಹ್ಞೂ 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 ಹ್ಞೂ
ಅಂದರೆ ಈ ಈ ಅಪರಾಧದಲ್ಲಿ, ಈ ಕೇಸಿನಲ್ಲಿ, ಈ ಪ್ರಕರಣದಲ್ಲಿ ತನಿಖಾ ಸಂಸ್ಥೆ ಇಂಡಿಪೆಂಡೆಂಟಾಗಿ ತನಿಖೆಯನ್ನು ಮಾಡಿ ಸಾಕ್ಷಿಯನ್ನು ಕಲೆ ಹಾಕಬೇಕೇ ಹೊರತು ಅವರ ಮಗ ಮೂಡ ಇದರಲ್ಲಿ ಮೀಟ್ ಆಗಿದ್ರು, ಅವ್ರ ಹೆಂಡತಿ ಜೊತೆ ಫೋನಲ್ಲಿ ಮಾತಾಡಿದ್ದಾರೆ, ಇವರು ಸಿ ಎಮ್ ಆಗಿದ್ದರು, ಅವರು ಆಪೋಸಿಷನ್ ಲೀಡರ್ ಆಗಿದ್ದರು, ಅವಾಗ ಡೆಪ್ಟಿ ಸಿ ಎಮ್ ಆಗಿದ್ದರು, ಅದು ಯಾವುದೂ ಕೂಡ ಬರಲ್ಲ.
ಹ್ಞೂ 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 ಸರ್, ಈಗ ಈಗ ಸದ್ಯಕ್ಕೆ ಎಫ್ ಎಫ್ ಐ ಆರ್ ಆಗಿದೆ, ಇಷ್ಟೆಲ್ಲ ಸೆಕ್ಷನ್ಗಳು ಹಾಕಿದ್ದಾರೆ, ವರದಿ ಕೊಡೋರು ಇದ್ದಾರೆ.
ಹ್ಞೂ
ಈ ಪ್ರೊಸೀಜರ್ಗಳೆಲ್ಲ ಹೆಂಗಿರುತ್ತೆ ಸರ್? ಏನು ಏನು ಈಗ ಎಫ್ ಐ ಆರ್ ಆದ ತಕ್ಷಣ ಏನಿರುತ್ತೆ procedure?
Sir, F I R ಆಗಿದ ತಕ್ಷಣ ಆರೋಪಿತರಿಗೆ ನೋಟಿಸ್ ಕೊಡ್ತಾರೆ.
ಓಕೆ.
ಏನಂತ?
ಹ್ಞೂ
ನಿನ್ನ ಮೇಲೆ ಮಾನ್ಯ ನ್ಯಾಯಾಲಯದ ದೂರಿನಿಂದ ಬಂದಂಥ ಆದೇಶದ ಮೇರೆಗೆ ನಾವು ಈ ರೀತಿ ಈ ಕಲಂಗಳಿಗೆ ನಾವು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮಲ್ಲಿರ್ತಕ್ಕಂಥ ದಾಖಲಾತಿಯನ್ನು ಹಾಜರುಪಡಿಸಿ ನಿಮ್ಮ ಹೇಳಿಕೆಯನ್ನು ನೀಡಿ ತನಿಖೆಗೆ ಸಹಕರಿಸಿ ಅಂತ ಹೇಳ್ಬಿಟ್ಟು ಒಂದು ಡೇಟನ್ನು ಫಿಕ್ಸ್ ಮಾಡಿ ನೋಟಿಸ್ ಕೊಡ್ತಾರೆ.
ಹ್ಞೂ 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 ಸೊ ಅಲ್ಲಿಗೆ ತನಿಖೆಗೆ ಹಾಜರಾಗೋದಂತೂ ಅನಿವಾರ್ಯ ಅನಿವಾರ್ಯ.
ಹಾಜರಾಗಬೇಕು. ಹೌದು
ಈಗ D D C M D K Shivakumar ಕೂಡ ಲೋಕಾಯುಕ್ತಕ್ಕೆ ಬಂದು ಹಾಜರಾಗಿ ಹೋಗ್ತಾ ಇದ್ದಾರೆ.
ಹೌದು. ಯಾರು ಹೋಗಿಲ್ಲ?
ಹಾಂ ಹ್ಞೂ
ಯಡಿಯೂರಪ್ಪನವ್ರು ಹೋದರು. ಇವತ್ತಷ್ಟೇ ಕುಮಾರಸ್ವಾಮಿಯವರು ಇವಾಗ ಹೋಗ್ತಿದ್ದಾರೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಯಾವುದೋ ಗಂಗೆನಹಳ್ಳಿ ಡಿನೋಟಿಫಿಕೇಷನ್ ಸಂಬಂಧಪಟ್ಟಂತೆ ಕುಮಾರಸ್ವಾಮಿಯವರು ಹೋಗ್ತಿದ್ದಾರೆ.
ಹ್ಞೂ ಮಾಡಾಳ್ ವೀರಭದ್ರಪ್ಪ ಹ್ಞೂ
ಸೊ ಅವರು ಹೋಗಿದ್ರು, ಸೊ ಶಿವಕುಮಾರ್ ಹೋಗಿದ್ರು, ಇವಾಗ ಇವರು ಹೋಗ್ತಾರೆ, ತನಿಖೆ ಎದುರಿಸ್ತಾರೆ.
ಹ್ಞೂ ಹ್ಞೂ.
ಅದರಲ್ಲೇನಿದೆ?